ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ಯಾರು ದಿವ್ಯಾಂಗನರಿದ್ದಾರೋ ಅಥವಾ ದೈಹಿಕವಾಗಿ ಅಂಗವೈಕಲ್ಯ ಹೊಂದಿದ್ದಾರೋ ಅವರಿಗೆ ಸರ್ಕಾರ ವತಿಯಿಂದ ಲ್ಯಾಪ್ಟಾಪ್ ಕೊಡಬೇಕಂತ ತೀರ್ಮಾನ ಮಾಡಿದೆ. ಅಂದರೆ ಇದು ಎಲ್ಲರೂ ಸಿಗಲ್ಲ. ಯಾರು ಎಸ್ ಎಲ್ ಸಿ ನಂತರ ಕಲಿತಾ ಇರ್ತಾರೋ ಅವರಿಗೆ ಟಾಕಿಂಗ್ ಲ್ಯಾಪ್ಟಾಪು, ಇಲ್ಲಿ ನೋಡಿ, ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಕೊಡಬೇಕಂತ ತೀರ್ಮಾನ ಮಾಡಿದೆ. ನೀವೇನಾದರೂ ಎಸ್ ಎಲ್ ಸಿ ನಂತರ ಎಜುಕೇಷನ್ ಮಾಡ್ತಾ ಇದ್ದೀರಾ ಅಥವಾ ನೀವು ನಿಮ್ಮ ರಿಲೇಷನ್ನಲ್ಲಿ ಯಾರಾದರೂ ಎಜುಕೇಷನ್ ಮಾಡ್ತಾಯಿದ್ದಾರೆ ಎಸ್ ಎಲ್ ಸಿ ನಂತರ, ಅವರು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಯಾವ ರೀತಿ ಅರ್ಜಿ ಸಲ್ಲಿಸೋದು, ಯಾವ ವೆಬ್ಸೈಟಲ್ಲಿ ಸಲ್ಲಿಸೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಸೇವಾ ಸಿಂಧು ವೆಬ್ಸೈಟಿಗೆ ಹೋಗಬೇಕಾಗುತ್ತೆ. ಸೇವಾ ಸಿಂಧು ಜಸ್ಟ್ ಸರ್ಚ್ ಮಾಡಿ ಸಾಕು, ಈ ರೀತಿ ಅಧಿಕೃತ ವೆಬ್ಸೈಟು ಓಪನ್ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಈ ಒಂದು ವೆಬ್ಸೈಟಲ್ಲಿ ಹಲವಾರು ಯೋಜನೆಗಳು ಇರ್ತವೆ. ಇದರಲ್ಲೇ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ನಾಗರಿಕರ ಸಬಲೀಕರಣ ಇಲಾಖೆ ಎಸ್ ಎಲ್ ಸಿ ಮತ್ತು ನಂತರ ವ್ಯಾಸಂಗ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಏನೇನು ದಾಖಲೆಗಳು ಬೇಕು ಮತ್ತು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋ ಪ್ಯಾಟರ್ನು ಈ ಸೇವಾ ಸಿಂಧು ವೆಬ್ಸೈಟಲ್ಲಿ ಇದೆ. ನೀವು ನೋಡ್ತಿರ್ಬೋದು, ಆಧಾರ್ ಕಾರ್ಡ್ ನಿಮ್ಮ ಹೆಸರು ಏನಿರುತ್ತೋ ಅಥವಾ S L C marks card ನಿಮ್ಮ ಹೆಸರು ಏನಿರುತ್ತೋ ಅದನ್ನು ಟೈಪ್ ಮಾಡಬೇಕು. ನಂತರ ಆಧಾರ್ ಅಥೆಂಟಿಕಲ್ ಮಾಡಬೇಕಾಗತ್ತೆ. ಅಂದರೆ ಆಧಾರ್ ಕಾರ್ಡ್ ಒಂದು ಒ ಟಿ ಪಿ ಹೋಗುತ್ತೆ, ಆ ಒ ಟಿ ಪಿ ತೊಗೊಂಡ್ರೆ ಇದೆಲ್ಲ ಡಾಟಾ ಫೆಚ್ ಆಗುತ್ತೆ. ಆಧಾರ್ ಕಾರ್ಡ್ ಇಲ್ಲಿ ಹೆಸರು, ಫೋನ್ ನಂಬರು, ಮೇಲು ಫಿಮೇಲು, ಅವರ ಏಜು ಎಲ್ಲ ಬರುತ್ತೆ. ನಂತರ ನಿಮ್ಮ ಯು ಡಿ ಐ ಡಿ ನಂಬರ್ನ ಹಾಕಬೇಕಾಗತ್ತೆ, ಅದು ಕಂಪಲ್ಸರಿ ಇದೆ. ನಂತರ ಡಿಸ್ಟಿಕ್ನ ಆಯ್ಕೆ ಮಾಡ್ಕೋಬೇಕು. ತದನಂತರ ಡಿಸ್ಟಿಕ್ಕು ಇಲ್ಲಿ ಬರ್ತದೆ, ಡಿಸ್ಟಿಕ್ಕು ನಿಮ್ದು ಯಾವ ಡಿಲ್ ಜಿಲ್ಲಾ ಬರ್ತದೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ನಿಮ್ಮ ಅರ್ಜಿ ಸಲ್ಲಿಸಿದ ತಾಲೂಕನ್ನು ಆಯ್ಕೆ ಮಾಡ್ಕೋಬೇಕು. ನಂತರ ವಿಳಾಸ, ನಿಮ್ಮ ಊರು ಯಾವ ಬರ್ತದೆ ಅಂತ ಟೈಪ್ ಮಾಡಿ. ಅಂಗವೈಕಲ್ಯದ ಶೇಕಡಾವಾರು ಅಂತ ಕೇಳಿದ್ದಾರೆ, ಪರ್ಸೆಂಟೇಜ್ ಆಫ್ ಡಿಸೆಬಿಲಿಟಿ ಅಂತ ಕೇಳಿದ್ದಾರೆ. ಎಷ್ಟು ಪರ್ಸೆಂಟೇಜ್ ಇದೆ, ಯು ಐ ಡಿ ನಂಬರಲ್ಲಿ ಇರುತ್ತೆ, forty percent, fifty percent, sixty percent ಅಂತ ಇರುತ್ತೆ. ಅದನ್ನು ಇಲ್ಲಿ ಆ್ಯಡ್ ಮಾಡಿ. ನಂತರ ನಿಮ್ಮ ಊರನ್ನು ಟೈಪ್ ಮಾಡಿ. ನಂತರ ಎಲೆಕ್ಷನ್ ಪ್ಲೇಸ್ ಯಾವುದಂತ ಕೇಳುತ್ತೆ. ನೋಡಿ, ನೀವು ಯಾವ ಕ್ಷೇತ್ರಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ದೀರೋ ನಿಮ್ಮ ತಾಲೂಕಿನ ಎಮ್ ಎಲ್ ಎ ಮೇಲೆ ಇದು ಅವಲಂಬನೆ ಆಗುತ್ತೆ. ಅರ್ಜಿ ಸಲ್ಲಿಸಿದ ಮೇಲೆ ನಿಮ್ಮ ತಾಲೂಕಿನ ಎಮ್ ಎಲ್ನ ಒಂದು ಬಾರಿ ಭೇಟಿಯಾಗಿ ಈ ಒಂದು ಸ್ಲಿಪ್ಪನ್ನು ಕೊಡಿ. ನಂತರ ಇದು ಅಪ್ರೂವಲ್ ಆಗುತ್ತೆ. ತದನಂತರ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಂತ ಇರುತ್ತೆ, ಪ್ರತಿಯೊಂದು ತಾಲೂಕಿನಲ್ಲಿ ಇರುತ್ತೆ. ನೋಡಿ, ಇಲ್ಲಿ ತೋರಿಸಿದ ವಿಚ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಂತ ಇದೆ. ಪ್ರತಿಯೊಂದು ಡಿಸ್ಟಿಕ್ನಲ್ಲಿ ಅದು ಇರುತ್ತೆ. ಅದರ ಒಂದು ಇಲಾಖೆ ಹೋಗಿ ನೀವು ಅರ್ಜಿನ ಕೊಟ್ಟರೆ ಸಾಕು, ಬೇಗ ಅಪ್ರೂವಲ್ ಆಗುತ್ತೆ. ಇದನ್ನು ಅರ್ಜಿನ ಹಾಕಿದ ನಂತರ ಈ ಥರ ಮಾಡಿ. ಮತ್ತು A P L B P L ಇದೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ನೋಡಿ, ಅರ್ಜಿದಾರರು ಅಂಗವಿಕಲರೇ ಅಂತಿದೆ, ಹೆಡ್ಲೈನ್ ಇದೆ, ಅದು ಡಿಸೆಬಿಲಿಟಿ ಇದ್ದವ್ರಿಗೆ ಅಂತ. ಮತ್ತೆ ಇಲ್ಲಿ ಸುಮ್ಮನೆ ಕೊಟ್ಟಿದ್ದಾರೆ, ಇಲ್ಲಿ ಎಸ್ ಅಂತ ಕೊಡಿ.
ನಂತರ ಕಾಸ್ಟ್ ಕೇಳುತ್ತೆ, ಇದು ಕೂಡ ಮ್ಯಾಂಡೇಟರಿ ಇದೆ. ನಿಮ್ದು ಯಾವ ಕಾಸ್ಟ್ ಬರುತ್ತೆ ಅದನ್ನು ಹಾಕಿ. ಇಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಅದನ್ನು ಅರ್ಜಿನ ಅಪ್ಲೋಡ್ ಮಾಡೋಕ್ಕೆ. ಮತ್ತು ಅಂಗವೈಕಲ್ಯ ವಿಧ ಅಂತ ಕೇಳಿದರೆ ನೋಡಿ, ಬ್ಲೈಂಡ್ ಇದ್ದರೆ ಮಾತ್ರ ಬರುತ್ತೆ. ಈಗ ಡೊಕೊಮೊ, ಲೊಕೊಮೊ ಡೊಕೊಮೊ ಅಥವಾ ಇನ್ನಿರುತ್ತೆ ಇದ್ದರೆ ಬರಲ್ಲ. ಕೇವಲ ಕಣ್ಣು ಇರೋದಿಲ್ಲಲ್ವ ಅವ್ರಿಗೆ ಮಾತ್ರ ಈ ಒಂದು ಅರ್ಜಿನ ಸಲ್ಲಿಕೆ ಮಾಡೋಕ್ಕೆ ಬರುತ್ತೆ. ನಂತರ ಆರ್ ಡಿ ನಂಬರ್ನ ಹಾಕಬೇಕು. ತದನಂತರ ಈ ಅರ್ಜಿದಾರ ವಸತಿ ಜಿಲ್ಲೆ ಅಂದರೆ ನೀವು ಯಾವ ಜಿಲ್ಲೆದವರು ಅದನ್ನು ಜಸ್ಟ್ ಹಾಕಿದ್ರೆ ಸಾಕು. ಮತ್ತು ಇಲ್ಲಿ ಕಾಸ್ಟ್ ಕೇಳುತ್ತೆ, ತಾನೇ ಆಟೋಮೆಟಿಕ್ ತೊಗೊಳುತ್ತೆ ಇದು. ಆ caste certificate R D number ಹಾಕಿದ ಮೇಲೆ ನಂತರ ರಿಸರ್ವೇಷನ್ ಕ್ಯಾಟಗರಿ ಅದನ್ನ ನಂಬರ್ ತಾನೇ ತೊಗೊಳುತ್ತೆ. ಇದು ಹಾಕಿದ ನಂತರ ಅಗ್ರಿ ಅಂತ ಕೊಟ್ಟು ಎಂಟರ್ ಮಾಡಿದೆ ನೆಕ್ಸ್ಟ್ ಪ್ರೊಸೆಸ್ ಆಗುತ್ತೆ. ಅಲ್ಲಿ ನೀವು ನಿಮ್ಮ ಜಾತಿ, ಆದಾಯ, residency, U I D I number, Aadhaar card, ration card, ನಂತರ ವಾಸಸ್ಥಳ ಪ್ರಮಾಣ ಪತ್ರ, ಇವುಗಳ ಮತ್ತೆ ಒಂದು ರೆಫರೆನ್ಸ್ ಇದ್ರೂ ನಡೆಯುತ್ತೆ. ಇದು ಇಂಪ್ಲುಯೆನ್ಸ್ ರೆಫರೆನ್ಸ್ ಅಂತಾರಲ್ಲ, ಅದು ಇದ್ರೂ ಕೂಡ ನಡೆಯುತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡಿದ ಎಕ್ಲಾಮೆಂಟ್ ಬರುತ್ತೆ. ಆ ಎಕ್ಲಾಮೆಂಟನ್ನು ತೊಗೊಂಡು ನೀವು ನಿಮ್ಮ ಹತ್ತಿರದ ಎಮ್ ಎಲ್ ಎ ಅಂದರೆ ನಿಮ್ಮ ತಾಲೂಕಿನ ಎಮ್ ಎಲ್ ಎ ಕೈಯಾಗ ಒಂದು ಕೊಡಿ. ನಂತರ ಈ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಂತ ಇರುತ್ತಲ್ಲ, ವಿಕಲಚೇತನ ಸಬಲೀಕರಣ ಇಲಾಖೆ ಅಂತ ಪ್ರತಿಯೊಂದು ಡಿಸ್ಟಿಕಲ್ಲೂ ಇರುತ್ತೆ. ಅಲ್ಲಿ ಹೋಗಿ ಈ ಒಂದು ಡಾಕ್ಯುಮೆಂಟ್ಸ್ ಕೊಟ್ಟರೆ ಅತ್ಯಂತ ಬೇಗ ಅಪ್ರೂವಲ್ ಆಗಿ ಈ ಲ್ಯಾಪ್ಟಾಪು ನಿಮಗೆ ಕೈ ಸೇರುತ್ತೆ. ಯಾರು ವಿಕಲಚೇತನರಿದ್ದಾರೋ, ಎಸ್ ಎಲ್ ಸಿ ನಂತರ, ಪಿ ಯು ಸಿ ನಂತರ, ಡಿಗ್ರಿ ನಂತರ ಕಲಿತಾ ಇದ್ದೀರೋ ಅವರು ಮಾತ್ರ ಈ ಅರ್ಜಿ ಸಲ್ಲಿಸೋಕ್ಕೆ ಯೋಗ್ಯರಾಗಿದ್ದೀರಿ. ನೋಡಿ, ಈ ಒಂದು ಸಣ್ಣ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಹಲವಾರು ವಿಡಿಯೋಗಳನ್ನು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.